ದೈತ್ಯನಾಗಿದ್ರು ಭಗವದ್ ಭಕ್ತನಾಗಿದ್ದ. ಈ ಹಿನ್ನೆಲೆಯಲ್ಲಿ ಪ್ರಹ್ಲಾದ ತಂದೆಯ ಕಾಲಿಗೆರಗಿ ತನ್ನ ಗುರು ಸೇವೆಯನ್ನ ಮಾಡಿದ. ಮುಂದೆ ಹಿರಣ್ಯಕಶಿಪುವನ್ನ ನರಸಿಂಹರೂಪ ಸಂಹರಿಸಿದಾಗ ದೈತ್ಯ ಸಾಮ್ರಾಜ್ಯದ ಅಧಿಪತಿಯಾಗಿ ಪ್ರಹ್ಲಾದ ನಿಯುಕ್ತಿಗೊಂಡ. ಪ್ರಾರಬ್ಧ ಕರ್ಮನಾಶಕ್ಕೆ ಈ ರಾಜ್ಯಭೋಗ ಅನ್ನೋದು ಒಂದು ಅನಿವಾರ್ಯ ಕರ್ಮ. ತದ್ರಾಜ್ಯ ಭೂಮಿಂ ಸಂಪ್ರಾಪ್ಯ ಕರ್ಮಶುದ್ಧಿಕರೀನ್ ದ್ವಿಜ ಪುತ್ರ ಪೌತ್ರಾಂಶ ಸುಬಹೂನ್ ಅವಾಪ್ಯೈಶ್ವರ್ಯಮೇವ ಚ. ತಂದೆ ಪ್ರಾಣವನ್ನ ನರಸಿಂಹನ ರೂಪದಿಂದ ತೊರೆದ ಮೇಲೆ ಮೈತ್ರೇಯ ದೈತ್ಯರ ಒಡೆಯನಾಗಿ 33 ದೈತ್ಯರ ಒಡೆಯನಾಗಿ ಪ್ರಹ್ಲಾದ ನಿಯುಕ್ತಗೊಂಡಾದಾಗ ಭೋಗದ ಭಾಗ ಯಾಕೆ ಬಂತು ಅಂದ್ರೆ ಅದು ಪ್ರಾರಬ್ಧ ಕರ್ಮದ ನಾಶಕ್ಕಾಗಿ ಆ ಭೋಗವನ್ನು ಅನುಭವಿಸಲೇಬೇಕಿತ್ತು. ಅನುಭವಿಸಿದ ಕೂಡ ಅವನ ಆಧಿಪತ್ಯದಲ್ಲಿ ಐಸಿರಿ ಎಷ್ಟಿತ್ತು ಅಂದ್ರೆ ಅದನ್ನ ಲೋಕದಲ್ಲಿ ಬೇರೆಯವರ ಜೊತೆಗೆ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಸಂಪತ್ತು ಅವನಿಗಿತ್ತು. ದೇವರು ಅಕಸ್ಮಾತ್ ಅವನ ಆಸುರದ ಮನೆತನವನ್ನ ಗಮನಿಸಿದಿದ್ರೆ ಅವನಿಗೆ ಆ ಸಂಪತ್ತನ್ನೇ ಕೊಡಬಾರ್ದಿತ್ತು. ಅವನ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು, ಒಂದು ಪರಂಪರೆ ಎಷ್ಟು ವಿಸ್ತಾರವಾಗಿ ಬೆಳೆಯಿತು ಅಂದ್ರೆ ತುಂಬಾ ಲೋಕದಲ್ಲಿ ಅಂತಹದ್ದೊಂದು ಕೌಟುಂಬಿಕವಾದ ನೆಲೆಯನ್ನ ತೋರಿಸ್ಲಿಕ್ಕೆ ಒಂದು ಮಾದರಿಯಾದ ನೆಲೆಯಾಯಿತು. ಕ್ಷೀಣಾಧಿಕಾರ ಸಯದಾ ಪುಣ್ಯ ಪಾಪ ವಿವರ್ಜಿತ ತದಾಸೋ ಭಗವದ್ಧ್ಯಾನಾತ್ ಪರಂ ನಿರ್ವಾಣಮಾಪ್ತವಾನ್. ಕೊನೆಗೆ ತನ್ನ ಅಧಿಕಾರ ಬಿಟ್ಟ, ಅವನಿಗೆ ಸಾಕು ಎಷ್ಟು ಅಂತ ಮುಂದಿನವರಿಗೆ ಅದರ ಹೊಣೆಗಾರಿಕೆಯನ್ನ ಹೊರಿಸುವ ದೃಷ್ಟಿಯಿಂದ ಕ್ಷೀಣಾಧಿಕಾರ, ಅಧಿಕಾರವನ್ನ ನೋಡಿ, ಅದು ಬಿಟ್ಟ ಅಂತ ಹೇಳಿಲ್ಲ, ಕಡಿಮೆ ಮಾಡ್ತಾ ಬಂದ ಅಂತ. ಅಂದ್ರೆ ಸಲಹೆ ಸೂಚನೆ ಎಲ್ಲ ಕೊಡುವುದಕ್ಕಿದ್ದ, ಆದ್ರೆ ಅಧಿಕಾರ ಚಲಾಯಿಸ್ತಾ ಇರ್ಲಿಲ್ಲ ಅಷ್ಟೇ. ಇದು ದೊಡ್ಡವರು ನಿಧಾನವಾಗಿ ಮಕ್ಕಳ ಮೇಲೆ ತಮ್ಮ ಹೊಣೆಯನ್ನ ಹೊರಿಸುವಾಗ ತೆಗೆದುಕೊಳ್ಳಬೇಕಾದ ನೀತಿ. ಒಂದೇ ಸರ್ತಿಗೆ ನಾಳೆಯಿಂದ ನೀನೇ ಎಲ್ಲ ನೋಡ್ಕೋ ಅಂತ ಬಿಡುದಲ್ಲ. ನೋಡಿ, ಇವತ್ತಿದನ್ ನೋಡು, ನಾಳೆದದನ್ ನೋಡು, ಅದರ ನಾಳಿದ್ದು ಇನ್ನೊಂದನ್ನು ನೋಡು, ಇದಿಷ್ಟು ನಿನ್ನ ಜವಾಬ್ದಾರಿ. ಕೊನೆಗೆ ಅಧಿಕಾರ ಪೂರ್ತಿ ಬಿಟ್ಕೊಟ್ಟು ನಾನು.
ಅಂದ್ರೆ ಆ ಪ್ರೀತಿ ಉಳಿಸ್ಕೊಂಡು ಅವರಿಗೆ ಬೇಕಿರುವ ಗೌರವವನ್ನು ಕೊಟ್ಟು ಅವರ ಸ್ಥಾನಮಾನಕ್ಕೆ ಚ್ಯುತಿ ಬಾರದಂತೆ ತನ್ನ ಇತಿಮಿತಿಯನ್ನು ಅರ್ಥ ಮಾಡಿಕೊಂಡು ಮಕ್ಕಳ ಜೊತೆಗೆ ಬೆರೆಯುವುದು ಒಂದು ಕಲೆ. ಅದು ಸುಮ್ಮನೆ ಹೇಳಿಕೊಟ್ಟು ಬರುವಂತಹದ್ದಲ್ಲ. ಪ್ರಹ್ಲಾದ ಒಂದೇ ಸರ್ತಿಗೆ ಅಧಿಕಾರ ತ್ಯಾಗ ಮಾಡಲಿಲ್ಲ. ಕ್ಷೀಣ ಅಧಿಕಾರ ನಿಧಾನಕ್ಕೆ ಕಮ್ಮಿ ಮಾಡ್ಕೊಳ್ತಾ ಬಂದು ಪಾಪ ಪುಣ್ಯ ವಿವರ್ಜಿತ, ಅತಿಯಾದ ಅಂದ್ರೆ ಲೋಕ ವ್ಯವಹಾರದ ಕರ್ಮದಲ್ಲಿ ತೊಡಗುವುದು ಆಗ್ಲಿಲ್ಲ, ಮಾಡ್ಲಿಲ್ಲ. ತನ್ನ ಸ್ವಂತದ ಸಾಧನೆಗೆ ತೊಡಗಿದ. ದುಷ್ಟಕರ್ಮ ಅಂತೂ ಅವನಿಗೆ ಸಂಪರ್ಕವೇ ಇರಲಿಲ್ಲ. ಅಂದ್ರೆ ಯಾವುದೇ ಕಾಮ್ಯ ಕರ್ಮಗಳನ್ನ ಮಾಡದೆ ಕೇವಲ ಭಗವತ್ ಪ್ರಜ್ಞಾ ಜಾಗೃತಿಗೆ ಕಾರಣವಾದಂತಹ ಚಟುವಟಿಕೆಗಳನ್ನ ನಡೆಸ್ತಾ ಧ್ಯಾನಕ್ಕೆ ತೊಡಗಿದ. ಪರಂ ನಿರ್ವಾಣಮಾಪ್ತವಾನ್, ಭಗವಂತನಲ್ಲಿ ತಲ್ಲೀನನಾದ, ಭಗವಂತನಲ್ಲಿ ತನ್ನನ್ನು ಒಪ್ಪಿಸಿಕೊಂಡ. ಏವಂ ಪ್ರಭಾವೋ ದೈತ್ಯೋಸೌ ಮೈತ್ರೇಯಾಸೀನ್ ಮಹಾಮತಿ ಪ್ರಹ್ಲಾದೋ ಭಗವದ್ಭಕ್ತೋ ಯಂ ತ್ವಂ ಮಾಮನು ಪೃಚ್ಛಸಿ. ಮೈತ್ರೇಯರೇ, ಈ ರೀತಿಯಾದ ವಿಚಿತ್ರವಾದ ಪ್ರಭಾವಿಯಾದ ದೈತ್ಯ ಕುಲೋದ್ಭವನಾದ ಪ್ರಹ್ಲಾದನು ಮಹಾಬುದ್ಧಿವಂತನಾಗಿ ಅತ್ಯಂತ ಶ್ರೇಷ್ಠ ರಾಜನಾಗಿ ಭಗವಂತನಿಗೆ ಅತ್ಯಂತ ಪ್ರೀತಿಕರನಾದ ಆತ್ಮೀಯ ಭಕ್ತನಾಗಿ ಇದ್ದ ಇಂತಹ ಪ್ರಹ್ಲಾದನ ಬಗ್ಗೆ ನೀನು ನನ್ನ ಹತ್ರ ಕೇಳಿದ್ದು, ಅದಕ್ಕೆ ಸಂಬಂಧಪಟ್ಟದ್ದನ್ನು ನಾನು ಇಷ್ಟು ಹೇಳಿದ್ದೇನೆ. ಯಸ್ತ್ವೇ ತಚ್ಚರಿತಂ ತಸ್ಯ ಪ್ರಹ್ಲಾದಸ್ಯ ಮಹಾತ್ಮನ ಶೃಣೋತಿ ತಸ್ಯ ಪಾಪಾನಿ ಸದ್ಯೋ ಗಚ್ಚಂತಿ ಸಂಶಯಂ. ಯಾರು ಈ ಪ್ರಹ್ಲಾದನ ಚರಿತೆಯನ್ನ ಮನಸ್ಸಿಟ್ಟು ಅವನ ಮಾಹಾತ್ಮ್ಯ, ಅವನು ತೋರಿದ ಭಗವಂತನಲ್ಲಿ ಭಕ್ತಿ, ಅದರಿಂದಾಗಿ ಭಗವಂತ ಅವನ ಮೇಲೆ ತೋರಿದ ಪ್ರೀತಿ ಇತ್ಯಾದಿಗಳನ್ನೆಲ್ಲ ಈ ಚಾರಿತ್ರ್ಯವನ್ನ ಯಾರು ಮಹಾತ್ಮನಾದ ಪ್ರಹ್ಲಾದ ಭಗವಂತನ ಭಕ್ತಿಯಲ್ಲಿ ಉತ್ತುಂಗಕ್ಕೆ ಏರಿದವನು, ಅವನ ತಿಳುವಳಿಕೆಯಲ್ಲಿ ಅತ್ಯಂತ ಎತ್ತರದ ಸ್ಥಾನವನ್ನು ಪಡೆದವನು ಅಂತ ಯಾರು ಚಿಂತಿಸಿ ಕೇಳಿ ಸಂತೋಷ ಪಡ್ತಾನೋ ತಸ್ಯ ಪಾಪಾನಿ, ಅವನ ಪಾಪಗಳೆಲ್ಲ ಸದ್ಯ ಗಚ್ಚಂತಿ ಸಂಶಯಂ, ಪೂರ್ತಿ ಬೇರು ಸಹಿತ ಆತನ ದೋಷಗಳೆಲ್ಲ ನಾಶವಾಗುತ್ತೆ. ಪೌರ್ಣಮಾಸ್ಯಾಂ ಅಮಾವಾಸ್ಯಾಂ ಅಷ್ಟಮ್ಯಾಂ ವಾಥವಾ ಪಠನ್ ದ್ವಾದಶ್ಯಾಂ ವಾ ತದಾಪ್ನೋತಿ ಗೋದಾನ ಗೋಪ್ರದಾನ ಫಲಂ ದ್ವಿಜ. ಇದೇ ಚರಿತ್ರೆಯನ್ನ, ಈ ಶ್ಲೋಕದ ಭಾಗವನ್ನ ಪೌರ್ಣಮಿಯಂದು ಅಥವಾ ಅಮಾವಾಸ್ಯೆಯಂದು ಅಥವಾ ಅಷ್ಟಮಿಯ ತಿಥಿಯಂದು ಅಥವಾ ದ್ವಾದಶಿಯಂದು, ಈ 4 ದಿನಗಳಲ್ಲಿ ಶ್ರದ್ಧೆಯಿಂದ ಈ ಕಥಾಭಾಗವನ್ನ ಯಾರು ಪಠಿಸ್ತಾನೋ, ಯಾರು ಅದನ್ನ ಜಪಿಸ್ತಾನೋ ಅವನು ಗೋವನ್ನ ಸಾಕ್ಷಾತ್ತಾಗಿ ಕೊಟ್ಟಾಗ ಗೋಪ್ರದಾನ ಯಾವ ಫಲವನ್ನ ಆತ ಪಡೆಯುತ್ತಾನೋ ಅಂತಹ ಫಲವನ್ನ ಈ ದ್ವಾದಶಿ, ಅಷ್ಟಮಿ, ಪೌರ್ಣಮಿ ಮತ್ತು ಅಮಾವಾಸ್ಯ ಈ 4 ದಿನಗಳಲ್ಲಿ ಈ ಚರಿತ್ರೆಯನ್ನ ಪಠಿಸಿದ್ರೆ ಅವನು ಅವ್ಯಾಕೃತವಾದ ಶರೀರವನ್ನ ಪಡೆಯುವಷ್ಟು ಮುಕ್ತವಾದ ಶರೀರಕ್ಕೆ ಬೇಕಿರುವಂತಹ ಸಾಧನೆಯನ್ನ ಪಡೀಲಿಕ್ಕೆ ಅಥವಾ ಸಾಧನೆಯನ್ನ ಮಾಡ್ಲಿಕ್ಕೆ ಅವನಿಗೆ ಶಕ್ತಿ ಬರುತ್ತೆ. ಅಹೋರಾತ್ರ ಕೃತವಾದ ಪಾಪಗಳೆಲ್ಲವೂ ಕೂಡ ಈ ಚಾರಿತ್ರ್ಯದ ಸ್ಮರಣೆಯಿಂದ ನಾಶವಾಗುತ್ತೆ. ಶೃಣ್ವನ್ ಕೇಳಿದ್ರೂ ಆಗುತ್ತೆ, ಪಠನ್ ಓದಿದ್ರೂ ಆಗುತ್ತೆ. ಪ್ರಹ್ಲಾದ ಚರಿತಂ ನರಃ, ಪ್ರಹ್ಲಾದನ ಚರಿತ್ರೆ ಕೇಳಿದಷ್ಟು ಬಾರಿ ಮಹಾಭಾರತದಲ್ಲೂ ಅವನ ಕಥೆ ಬರುತ್ತೆ, ಭಾಗವತದಲ್ಲೂ ಕಥೆ ಬರುತ್ತೆ. ಅದೇ ಕಥೆ ಅಲ್ಲ, ಇಲ್ಲಿ ನೋಡಿ ನರಸಿಂಹನ ಪ್ರಾದುರ್ಭಾವದ ಕಥೆಯ ಸ್ವರೂಪ ಒಂದು ಶ್ಲೋಕದಲ್ಲಿ ಮುಗಿದೋಗಿದೆ. ಉಳಿದದ್ದೆಲ್ಲ ಆತ ದೇವರ ಜೊತೆಗೆ ಪೂರ್ವದಲ್ಲಿ ಮಾಡಿದ ಸಂಭಾಷಣೆ, ಆ ಅನೇಕ ಕಷ್ಟಗಳ ಸಂದರ್ಭಗಳಲ್ಲೂ ಅದು ಭಾಗವತದಲ್ಲಿ ಕಷ್ಟಗಳ ವಿವರಣೆ ವಿಸ್ತಾರವಾಗಿಲ್ಲ. ನಂತರದಲ್ಲಿ ಅವನು ದೇವರನ್ನ ಕಂಡ ಮೇಲೆ ಮಾಡಿದ ಸ್ತುತಿಯ ಮಹಿಮೆಯನ್ನ ಹೇಳಿದ್ದಿದೆ. ಅಂತಹ ಪ್ರಹ್ಲಾದನ ಚಾರಿತ್ರ್ಯವನ್ನ ಕೇಳಿದವನು ಹಗಲು ರಾತ್ರಿ ಎರಡು ಹೊತ್ತುಗಳಲ್ಲಿ ನಡೆಸಿದ ಎಲ್ಲ ದೋಷಗಳನ್ನ ನಿಶ್ಚಯವಾಗಿ ಕಳೆದುಕೊಳ್ಳುತ್ತಾನೆ. ಪ್ರಹ್ಲಾದಂ ಸಕಲಾಪತ್ಸು ಯಥಾ ರಕ್ಷಿತವಾನ್ ಹರಿ ತಥಾ ರಕ್ಷತಿ ಯಸ್ತಸ್ಯ ಶೃಣೋತಿ ಚರಿತಂ ಸದಾ. ಯಾರು ಮತ್ತೆ ಮತ್ತೆ ಈ ಕಥೆಯನ್ನ ಕೇಳ್ತಾನೆ ಇರ್ತಾನೋ, ಒಳ್ಳೆ ಒಂದು ಧೈರ್ಯದ ಮಾತನ್ನ ಈ ಮಾತು ತುಂಬತ್ತೆ. ಹೇಗೆ ಪ್ರಹ್ಲಾದ ಸಕಲ ಆಪತ್ತುಗಳಲ್ಲೂ ಕೂಡ ಭಗವಂತನಿಂದ ಆಶ್ರಯ ಪಡೆದು ಆ ಆಪತ್ತುಗಳಿಂದ ಪಾರಾಗಿ ತಂದೆಯ ತಲೆ ಕೆಡುವಂತಾಗಿ ತಾನು ಏನ್ ಮಾಡ್ತಾ ಇದ್ದೇನೆ ಅಂತ ಅವನಿಗೇನೆ ಸಂದೇಹಕ್ಕೆ ಕಾರಣವಾಗುವಂತೆ ಮಾಡಿದ ಭಗವಂತನ ಅನುಗ್ರಹದ ದೃಷ್ಟಿಯ ವರ್ಷ ನಮಗೂ ಕೂಡ ನಿರಂತರ ಹರಿದು ನಾವು ಅದರಲ್ಲಿ ಮಿಂದು ನಮ್ಮ ಸುತ್ತಲಿನ ಬದುಕಿನ ಎಲ್ಲ ಕಷ್ಟಗಳನ್ನು ಕೂಡ, ಕಷ್ಟಕೋತಲೆಗಳನ್ನೆಲ್ಲವನ್ನು ಕೂಡ ಕಳೆದುಕೊಳ್ಳುತ್ತೇವೆ, ಇದು ನಿಶ್ಚಯ ಅಂತ ಒತ್ತಿ ಹೇಳ್ತಾ ಇದ್ದಾರೆ. ಯಾರು ಪಠಿಸ್ತಾನೋ, ಯಾರು ಕೇಳ್ತಾನೋ ಅವನು ಎಲ್ಲ ಆಪತ್ತುಗಳಿಂದ ಪಾರಾಗ್ತಾನೆ. ಇದು ಬಹಳ ವಿಶಿಷ್ಟವಾದ ಗುಣ. ಈ ಕಥೆಯನ್ನು ಕೇಳುವುದರ ಫಲದಲ್ಲಿ ಅತ್ಯಂತ ಎತ್ತರದ್ದು. ಇತಿ ಶ್ರೀ ವಿಷ್ಣು ಪುರಾಣೆ ಪ್ರಥಮೇ ಅಂಶೆ ವಿಂಶೋಧ್ಯಾಯ. ಇಲ್ಲಿಗೆ 20ನೇ ಅಧ್ಯಾಯ ವಿಷ್ಣು ಪುರಾಣದಲ್ಲಿ ಮುಗಿಯಿತು. ಮುಂದೆ 21ನೇ ಅಧ್ಯಾಯ. ಇದರಲ್ಲಿ ಇನ್ನೊಂದು 3 ಅಧ್ಯಾಯವನ್ನು ನಾವು, ಅಥವಾ 2 ಅಧ್ಯಾಯವನ್ನು ನಾವು ನೋಡ್ಲಿಕ್ಕಿರುವಂತದ್ದು. ಅದ್ರ ಮೇಲೆ ವಿಷ್ಣು ಪುರಾಣದ ಮೊದಲನೇ ಅಂಶ ಮುಗಿಯತ್ತೆ. ಇನ್ನೊಂದು ಸ್ವಲ್ಪ ಕಥೆಗಳು ಇವೆ. ಶ್ರೀ ಪರಾಶರ ಉವಾಚ. ಸಂಹ್ಲಾದ ಪುತ್ರ ಆಯುಷ್ಮಾನ್ ಶಿಬಿರ್ ಬಾಷ್ಕಳ ಏವ ಚ ವಿರೋಚನಸ್ತು ಪ್ರಾಹ್ಲಾದಿಃ ಬಲಿರ್ಜಜ್ಞೆ ವಿರೋಚನಾತ್ ಬಲೆ ಪುತ್ರಶತಂ ಹ್ಯಾಸೀತ್ ಬಾಣಜ್ಯೇಷ್ಠ ದ್ವಿಜೋತ್ತಮ ಹಿರಣ್ಯಾಕ್ಷ ಸುತಾ ರಾಜನ್ ಸರ್ವ ಏವ ಮಹಾಬಲಾಃ.
ಆಯುಷ್ಮಾನ್, ಶಿಬಿ, ಭಾಷ್ಕಳ ಇವರು ಮೂರು ಜನ ಪ್ರಹ್ಲಾದನ ಸಹೋದರನಾದಂತಹ ಸಂಹ್ಲಾದನ ಮಕ್ಕಳು. ವಿರೋಚನ ನೇರವಾಗಿ ಪ್ರಹ್ಲಾದನ ಮಗ. ವಿರೋಚನನ ಮಗ ಬಲಿ. ಬಲಿರಾಜನಿಗೆ 100 ಜನ ಮಕ್ಕಳು. ಬಲೇ ಪುತ್ರ ಶತಂ ತ್ವಾಸೀತ್ ಬಾಣಜ್ಯೇಷ್ಠಂ ದ್ವಿಜೋತ್ತಮ. ಅದರಲ್ಲಿ ಬಾಣ ಹಿರಿಯ ಬಾಣ, ಅವನಿಗೆ 1000 ತೋಳುಗಳಿತ್ತು ಅಂತ ಇತಿಹಾಸ. ಹೇಗೆ ಕಾರ್ತವೀರ್ಯ ಅರ್ಜುನನಿಗೂ ಹಾಗೆ ಅಂತ. ಅಷ್ಟು ತೋಳುಗಳಲ್ಲಿ ಎರಡನ್ನು ಉಳಿಸಿಕೊಂಡು ಕೃಷ್ಣನಿಂದ ಅಹಂಕಾರವನ್ನು ಕಳಚಿಕೊಂಡು ಮತ್ತೆ ತಪಸ್ಸು ಮಾಡ್ತಾ ಇರ್ತಾನೆ. ವಿರೋಚನನಿಗೆ ಯಾರಿಗೆ ಬಲಿಗೆ 100 ಜನ ಮಕ್ಕಳಲ್ಲಿ ಬಾಣ ಹಿರಿಯವನಾದ್ರೆ ಉಳಿದವರೆಲ್ಲರೂ ಬಾಣನಿಗೆ ಅನುಚರರು. ಪೂತನ ಶಕುನಿಶ್ಚೈವ ಭೂತ ಸಂತಾಪನಸ್ತಥಾ ಮಹಾನಾಭೋ ಮಹಾಬಾಹು ಕಾಲನಾಭಸ್ತಥಾಸುರ. ಪೂತನ, ಶಕುನಿ, ಭೂತಭಾವನ, ಭೂತತಾಪನ, ಮಹಾನಾಭ, ಮಹಾಬಾಹು, ಕಾಲನಾಭ ಇವರೆಲ್ಲ ಹಿರಣ್ಯಾಕ್ಷನ ಮಕ್ಕಳು. ಇವರೆಲ್ಲರೂ ಬಲಿಷ್ಠರು ಮಾತ್ರ ಅಲ್ಲ, ಬಲಿಷ್ಠರು ಅನ್ನುವ ಭ್ರಮೆಯಲ್ಲಿ ಇಡೀ ಜಗತ್ತನ್ನ ತಮ್ಮ ವಶಕ್ಕೆ ತಂದುಕೊಳ್ಳುವ ಮಹಾಪ್ರಯತ್ನದಲ್ಲಿ ಸಾಕ್ತಾನೆ ಇದ್ದವರು. ಅಭವನ್ ಧನುಪುತ್ರಾಸ್ತು ದ್ವಿಮೂರ್ಧಾ ಶಂಬರಸ್ತಥಾ. ಇನ್ನೂ ಅನೇಕರಿದ್ರು. ಧನುಪುತ್ರಾಹ, ಧನುವಿನ ಮಕ್ಕಳು. ಒಬ್ಬ ಅಭವನ್ ಯಾರು, ದ್ವಿಮೂರ್ಧ, ಇನ್ನೊಬ್ಬ ಶಂಬರ, ಮತ್ತೊಬ್ಬ ಅಯೋಮುಖ, ಮತ್ತೊಬ್ಬ ಶಂಕುಶಿರ, ಮತ್ತೊಬ್ಬ ಕಪಿಲ, ಮತ್ತೊಬ್ಬ ಶಂಕರ. ನೋಡಿ, ಈ ಎಲ್ಲ ದೇವತೆಗಳ ಹೆಸರಲ್ಲಿಯೂ ಕೂಡ ರಾಕ್ಷಸರಿದ್ದಾರೆ. ಆದ್ರಿಂದಾಗಿ ನಾವೇನೇ ಭಗವತ್ ಚಿಂತನೆಯನ್ನ ನಡೆಸಿದ್ರು ಅದನ್ನ ಗುರುಗಳಂತರ್ಯಾಮಿ ನಾರಾಯಣನಿಗೆ ಕೊಡದೇ ಇದ್ರೆ ಅದರ ದೋಷ ಹೇಗೆ ನಮ್ಮನ್ನ ಬಾಧಿಸುತ್ತೆ ಅನ್ನೋದಕ್ಕೂ ಇದೊಂದು ಮಾತು. ಧನುಪುತ್ರ ಅದುಗಳಲ್ಲೆಲ್ಲ ಯಾರೆಲ್ಲ? ಶಂಕುಶಿರಃ, ಕಪಿಲಃ, ಶಂಕರಃ, ಅಯೋಮುಖಃ, ಕಂಬಕಃ, ಶಂಬರಃ, ಇವರೆಲ್ಲ ಧನುವಿನ ಮಕ್ಕಳು. ಅವರನ್ನ ಕರ್ಕೊಂಡು ಬಂದಿದ್ರಲ್ಲ. ಇನ್ನು ಏಕಚಕ್ರೋ ಮಹಾಬಾಹು ತಾರಕಶ್ಚ ಮಹಾಬಲಃ ಸ್ವರ್ಭಾನುರ್ವೃಷಪರ್ವಾಚ ಪುಲೋಮಾಚ ಮಹಾಬಲಃ. ಇನ್ನು ಅನೇಕರಿದ್ದಾರೆ. ಏಕಚಕ್ರ, ಮಹಾಬಾಹು, ತಾರಕ, ಮಹಾಬಲ, ಸ್ಪರ್ಧಾನು, ವೃಷಪರ್ವ, ಪುಲೋಮ, ಮಹಾಬಲಃ, ಇದೆಲ್ಲ ಇಷ್ಟು ಧನುವಿನ ಮಕ್ಕಳು.
ಏವಂ ಧನು ಸುತಾಖ್ಯಾತಾಃ ವಿಪ್ರಚಿತ್ತಿಶ್ಚ ವೀರ್ಯವಾನ್ ತತೋಪರೆ ಮಹಾವೀರ್ಯಾಃ ದಾರುಣಾಸ್ತ್ವತಿ ನಿರ್ಘೃಣಾಃ. ಈ ಎಲ್ಲರೂ ಧನುವಿನ ಮಕ್ಕಳು ಅತ್ಯಂತ ಪ್ರಸಿದ್ಧರು, ವಿಪ್ರಚಿತ್ತಿ ಮೊದಲಾದ ವೀರ್ಯರನ್ನು ಹೊಂದಿರುವವರು. ತತೋಪರೇ ಮಹಾವೀರ್ಯಾಃ. ಸುಪ್ರಭೆ ಸ್ವರ್ಭಾನುವಿನ ಮಗಳು. ಹಿಂದೆ ಸ್ವರ್ಭಾನು, ವಕ್ರಯೋಧಿ ಇವರೆಲ್ಲ ವಿಪ್ರಚಿತ್ತಿಯ ಮಕ್ಕಳು ಅಂತ ಒಂದಿಷ್ಟು ಜನರ ಹೆಸರು ಹೇಳಿದ್ರು. ಹೆಸರನ್ನ, ಅದು ಹೆಸರು ಕೆಟ್ಟದ್ದಲ್ಲ, ಹೆಸರಲ್ಲಿ ಇರುವವರು ದುಷ್ಟಚರ್ಯೆಯಿಂದ ಹಾಗೆ ಮಾಡಿದ್ದು. ವ್ಯಂಗ, ಶಲ್ಯ, ನಾವು ಹಿಂದಿದ್ದೊಂದೆರಡು ಸಾಲು ಬಿಟ್ವಲ್ಲ, ಸರಿ. ಸ್ವರ್ಭಾನು, ವೃಷಪರ್ವ, ಪುಲೋಮ ಮತ್ತು ಮಹಾವೀರನಾದಂತಹ ವಿಪ್ರಚಿತ್ತಿ, ಇವರಿಷ್ಟು ಜನ ಧನುವಿನ ಮಕ್ಕಳಲ್ಲಿ ಖ್ಯಾತರಾದವರು. ಇನ್ನು ಖ್ಯಾತರಲ್ಲದವರು ಬಹಳ ಜನ ಇದ್ದಾರೆ. ಉಳಿದ ಮಕ್ಕಳು ಮಹಾವೀರರಾಗಿದ್ರು, ನಿರ್ದಯಿಗಳಾಗಿದ್ರು, ಇನ್ನು ಕ್ರೂರರಾಗಿದ್ರು. ಇದಿಷ್ಟು ಜನ ನೆನಪಿಸ್ಲಿಕ್ಕೆ ಆಗುವಂತರು. ಉಳಿದವ್ರು ಏನ್ ಸಾಮಾನ್ಯರಲ್ಲ, ಕ್ರೂರಿಗಳಾಗಿದ್ರು ಅಂತ ಅನ್ನುವ ವಿಷಯವನ್ನು ನಿರೂಪಿಸಿ ವಿಪ್ರಚಿತ್ತಿಗೆ ಸಿಂಹಿಕಾ ಅನ್ನೋಳು ಒಬ್ಳು ಮಗಳು. ಅವಳಲ್ಲಿ ವ್ಯಂಗ, ಶಲ್ಯ, ನಭ, ನಮುಚಿ, ವಾತಾಪಿ, ಇಲ್ವಲ, ಖಸ್ರುಮ, ಅಜಕ, ನರಕ, ಕಾಲ, ಕಲನಾಭ, ಸ್ವರ್ಭಾನು, ವಕ್ರಯೋಧಿ ಇವರೆಲ್ಲ ವಿಪ್ರಚಿತ್ತಿಯ ಮಕ್ಕಳು. ಸುಮ್ಮನೆ ಹೆಸರು ನೆನಪಿರ್ಲಿಕ್ಕೋಸ್ಕರ ಓದ್ದೆ. ಇವರ ಮಕ್ಕಳು ಮೊಮ್ಮಕ್ಕಳು ಅಭಿಮಾನಿಗಳು ಸಾವಿರಾರು ಮಂದಿ ಇವರು. ಸುಪ್ರಭೆ ಸ್ವರ್ಭಾವಿನ ಮಗಳು, ಶರ್ಮಿಷ್ಠೆ ವೃಷಪರ್ವನ ಮಗಳು, ಉಪದಾನವಿ ಅಯಶಿರಸ್ ಪುಲೋಮ, ಈ ಮೂರು ಜನ ಮತ್ತು ಕಾಲಕ, ಈ ನಾಲ್ಕು ಜನ ಸುಂದರಿಯರು ವೈಶ್ವಾನರನ ಮಕ್ಕಳು. ವೈಶ್ವಾನರ ಯಾಕೆ ಬಂದ? ಸರ್ವ ಪ್ರಾಣಿ ಹೃದಯಸ್ಥನಾದ ಸರ್ವ ಯಜ್ಞಸ್ಥಿತವಾದ ಸರಿ, ಇಷ್ಟು ಸಾಕು. ಇದರಲ್ಲಿ ಹೆಸರುಗಳೇ ತುಂಬಾ ಇದೆ. ಮುಂದೆ ಮತ್ತಷ್ಟು ರಾಕ್ಷಸರ ಹೆಸರಿನ ಜೊತೆಗೆ ಸಂಬಂಧಗಳ ಲೆಕ್ಕಾಚಾರಗಳನ್ನ, ಅಂದ್ರೆ ಯಾರ್ಯಾರಲ್ಲಿ ಯಾವ ಯಾವ ತರಹದ ಪ್ರಾಣಿ ಪಕ್ಷಿಗಳು ಹುಟ್ಟಿದ್ದು ಭಾಗವತದಲ್ಲಿ ಸ್ವಲ್ಪ ಇದೆ, ಆದ್ರೆ ಅಲ್ಲಿ ಕೆಲವು ಬರದ ವಿಶೇಷ ಅಂಶಗಳು ಇಲ್ಲಿ ಪದ್ಯದಲ್ಲಿ ನಿರೂಪಣೆಗೊಂಡಿದೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಜೊತೆ ಸೇರಿದಾಗ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.